ಹಾಯ್, ಹಲೋ, ಮರ್ತಿದ್ರ್ಯಾ? ಮರ್ತಿದ್ರ್ಯಾ ನೀವು ನಾನು ಊರಿಗೆ ಹೋಗ್ತಿದ್ದೆ ಅಂತ? ಹ್ಞೂ, ಹಾಂ, ಆ ಥರ ಒಳಗಡೆಯಿಂದ ತುಂಬ ನೋವು. ಹ್ಞೂ ಹ್ಞೂ ನಾವು ಊರಿಗೆ ಹೊರಟದ್ದು ಸಡನ್ನಾಗಿ ಊರಿಗೆ ಹೋಗ್ತಿದ್ದೆ, ಸ್ವಲ್ಪ ಕೆಲಸ ಇತ್ತು ಅರ್ಜೆಂಟಾಗಿ. ಸೊ ಎಸ್, ಒಂದು ಸತಿ ಅನ್ಕೊಂಡಿರಲಿಲ್ಲ ಬೆಳಿಗ್ಗೆಯಿಂದ ಊರಿಗೆ ಹೋಗ್ಬೋದು ಅಂತ ಹೇಳಿ ಬೆಳಿಗ್ಗೆನೇ ಟಿಕೆಟ್ ಮಾಡಿ ಈಗ ಒಬ್ಬಳೇ ಹೋಗ್ತಿದ್ದೆ. ಸೊ ಹೊರಡುವ ಬನ್ನಿ ನನ್ನೊಟ್ಟಿಗೆ, ಟ್ರೈನಿಗೆ ಸಿಕ್ಕುವ. Hello, full tired, full tired ಆಯ್ತು ನಂಗಂತೂ. ಅಂದರೆ ಬೆಳಗ್ಗೆಯಿಂದ stress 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 feeling, unplanned ಹೋಗ್ಬೋದು ಲೈಫಲ್ಲಿ ಸಮ್ಟೈಮ್ಸ್ ಹಿಂಗೆಲ್ಲ ಆತ್ ಅಲ್ಲ. ಸೊ ಎಲ್ಲದಕ್ಕೂ ರೆಡಿ ಇರ್ಕಾತ್ ನಾವು, ಬಟ್ ಬೇರೆ ಟೈಮಲ್ಲಿ ಹೇಳತ್, ಬಟ್ ಆ ಟೈಮಲ್ಲಿ ರೆಡಿ ಇಪ್ಪುದಿಲ್ಲ. ಹಾಗೆ ವರ್ಕ್ ಸ್ಟ್ರೆಸ್ ಇದ್ದಿತ್ತು, ಅದೆಲ್ಲ ಮಿಕ್ಸಪ್ ಆಗಿ ನಾನಂತೂ ಕಂಪ್ಲೀಟ್ಲಿ ಸ್ಟ್ರೆಸ್ ಲೆವೆಲ್ ಹಿಂಗೆ ಹೈ ಹೋಯ್ತಿತ್ತು. ಆಮೇಲೆ ಅಡುಗೆ ಗಿಡ್ಗೆ ಮಾಡಿ ಊಟ ಎಲ್ಲ ಮಾಡ್ಕೊಂಡು ಅಲ್ಲ ಹೊರಟಿದ್ದೀಗ. ಇವು ನನ್ನ ಬಿಡುಕ್ ಬರ್ತಿದ್ದೆ ಸ್ಟೇಷನ್ ತನಕ. So hello, hi.
Hi.
How are you?
Fine.
So ಹೆಂಗೆ ಅನಿಸ್ತಿತ್ತು? ಒಬ್ವಿಯಸ್ಲಿ ಖುಷಿ ಖುಷಿ ಆತಿತ್ತು ಅವ್ರಿಗಲ್ಲ, ನಾನು ಆತಿದ್ದೆ ಅಂತ ಖುಷಿ ಖುಷಿ ಆತಿತ್ತು. ಎಂತಂದ್ರೆ ಒಂದೊಂದೆರಡು ವಾರ ನನ್ನ ಕಾಟ ಗೀಟ ಇಲ್ಲದೆ ಆರಾಮಾಗಿ ಮೊಬೈಲ್ ಕಾಣ್ಲಕ್ಕ, ರೀಲ್ಸ್ ಕಾಣ್ಲಕ್ಕ, ಟಿವಿ ಕಾಣ್ಲಕ್ಕ, 3 ಗಂಟೆ ರಾತ್ರಿ ತನಕ ಕಾಣ್ಲಕ್ಕ ಯಾರು ಕೇಂತಿಲ್ಲ ಅಲ್ಲ ಅಲ್ಲ. <laughs> ಇಲ್ಲಾಂದ್ರೆ ನಮ್ಮ ಮನೆಗೆ ಎಲ್ಲದಕ್ಕೂ ಶಿಸ್ತಿತ್ತು, ಲೈಕ್ 1:30ಗೆಲ್ಲ ಆಫ್ ಮಾಡಿ ನಾವು ಮನೆ ಕಣ್ಕ ಆ ಥರ ಎಲ್ಲ ಇತ್ತು. ಸೊ ಇದು ಇನ್ನೊಂದೆರಡು ವಾರ ಫುಲ್ ಫ್ರೀಡಮ್ ಇತ್ತು ಅವರಿಗೆ. ಬಟ್ ಕೆಲವೊಂದು ಒಳ್ಳೆ ಅಭ್ಯಾಸಗಳನ್ನು ನಾವು ಇಂಪ್ಲಿಮೆಂಟ್ ಮಾಡ್ಕೊಂಬೋದು ತುಂಬ ಒಳ್ಳೇದು ಲೈಫಲ್ಲಿ. ಹೆಂಗೆ ಅವ್ರು ನಂಗೆ ಹೇಳ್ತಾರೆ, ಇದು ತಿನ್ಕಾಗ ಅದು ತಿನ್ಕಾಗ, ಈ ಫುಡ್ ತಿನ್ಕ ಆ ಫುಡ್ ತಿನ್ಕ, ಲೈಕ್ ಎಲ್ಲಾನು ಡಿಸಿಪ್ಲಿನ್ ಹೇಳ್ತಾರೆ. ಅದೇ ಥರ ನಾನು ಅವ್ರಿಗೆ ಮೊಬೈಲ್ ವಿಷಯದಲ್ಲಿ ಹೇಳ್ತೀನಿ, ಬೇರೆ ಎಲ್ಲ ವಿಷಯದಲ್ಲಿ ಪರ್ಫೆಕ್ಟ್ ಇದ್ರು, ಬಟ್ ಮೊಬೈಲ್ ವಿಷಯದಲ್ಲಿ ಮಾತ್ರ ಮಕ್ಳಕ್ಕಿಂತ ಹಿಂಗೆ ಮಾಡ್ತಾರಪ್ಪ. ಸೊ ಗೊತ್ತಾಯ್ತು, ಫುಲ್ ಅರ್ಜೆಂಟ್ ಅರ್ಜೆಂಟ್ ಹಂಗೆ ಆಯ್ತಿಲ್ಲ. ಯಾವತ್ತೂ ಹಿಂಗೆ ಆ ಥರ ನಾನು ಎಲ್ಲಿಗಾದ್ರೂ ಹೋಗ್ಬೋದಾದ್ರೆ ಅವತ್ತು ಹಂಗೆ ಆಯ್ತು, ಇವತ್ತು ಹಿಂಗೆ ಆಯ್ತು. ಒಂದು 2-3 ಟೈಮ್ಸ್ ಹಿಂಗೆ ಆಯ್ತು ನನಗೆ. ಅದೊಂಥರ ನಂಗೆ ಹಾಪು ಖುಷಿನ ಫೀಲ್ ಮಾಡೋಕ್ಕೂ ಆತಿಲ್ಲ, ಎಂಥದ್ದು ಆತಿಲ್ಲ. ಎಂತ ಮಾಡೋದು, some time happens, it's okay. I will meet you in the train. Bye. ಇಲ್ಲಿ ಕಣಿ, ಇಲ್ಲಿ ಕಣಿ, ಫ್ಲೈಟ್ ಆತಿತ್ತು, ಫ್ಲೈಟ್ ಆತಿತ್ತು.
ಎಷ್ಟು ಕೆಳಗೆ?
ತುಂಬ ಕೆಳಗೆ ಹೋದಿತ್ತು, ನಮ್ಮ ಮಾಡ ಮೇಲೆ ಹೋಯ್ಕಿದಿತ್ತದಲ್ಲ. ದುಬೈ ಫ್ಲೈಟಾ? ಬಾರಿ ಸುಳ್ಳೇಳು.
ಅಂದೆ.
ಅಲ್ಲಿ ಸ್ಟೇಷನಿಗೆ ಬಂದಿದ್ದು, ನಮ್ಮ ಟ್ರೈನ್ ಆಲ್ರೆಡಿ ಬಂದು ನಿಂತಿತ್ತು. ಸೊ ನಮ್ದು B2, B1, next B2 ಅದಾ.
ಹಾ, 48 8. ಹಲೋ, ಆ ಸೀಟವ್ರು ಬಂದ್ರೆ ಈಗ ನಿಮ್ಮನ್ನು ಹಿಡಿತ್ರು ಕಾಣಿ.
ಅಡ್ವಾನ್ಸ್ ನಮ್ಮ ಟ್ರೈನ್ ಒಂದು ಪೋಪುನ ರೋಜು.
ನಮ್ಮ ಟ್ರೈನ್ ಈ ವಿಡಿಯೋ ಮಂತ್ಕೊಲ್ಲ, ನಮ್ಮ ಟ್ರೈನ್ ಪೋಪಿನ. ಮಸ್ತ್ ಬೇಜಾರಾತಿತ್ತು ನನಗೆ ನಿಮ್ಮನ್ನು ಬಿಟ್ಟು ಹೋಗೋಕೆ. ಆದರೆ ನಾನು ಹೋಗಿ ಬರ್ತಿ. ಮಸ್ತ್ ಚಂದ ಇತ್ತು ಟ್ರೈನಲ್ಲಿ, ಒಂದ್ಸತಿ ತೋರಿಸಿ. ಮಸ್ತ್ ಚಂದ ಇತ್ತು. ನಮ್ಮ ಊರಿದ್ದು ಟ್ರೈನ್ ಅಂತಂದರೆ ಅದೇ ಊರಿದ್ದು ಕಲ್ಚರ್ ಥರನೇ.
ಕಲ್ಚರ ಅಂತ ಬೊಂಡ ಕೆತ್ತಿ ಕೊಡ್ತಾರೆ ನಿಂಗೆ ಕಲ್ಚರ್.
ಹಂಗಲ್ಲ, ಊರಿನವ್ರು ಹೆಂಗೆ ಡಿಸಿಪ್ಲಿನ್ ಆಯಿತು, ಸೊ ಟ್ರೈನ್ ಕೂಡ ಅಷ್ಟೇ ಡಿಸಿಪ್ಲಿನ್ ಆಯಿತು. ಚಂದ ಬೆಡ್ಶೀಟ್ ಎಲ್ಲ ಇತ್ತು ನಂಗೆ ಮನೆ ಕಂಪ್ ರಾತ್ರಿ. ಆದರೆ ಬೆಡ್ಶೀಟ್ ಮೈ ಚುಚ್ಚುತ್ತದ, ಕಪ್ ಕಪ್ ಬೆಡ್ಶೀಟ್.
ಒಲ್ಲಿ ಅದು ಕಂಬಳಿ ಕಂಬಳಿ.
ಕಮ್ <laughs> ಹತ್ತದ ತೋರಿಸ್ಬೇಡಿ ನನಗೆ.
ಯಾವ over acting.
Hello, unplanned ಆಗಿ ಸಡನ್ನಾಗಿ ಊರಿಗೆ ಬಪ್ಪುಕಿತ್ತಿತ್ತು ನನಗೆ. ಸೊ ಗಿರಿನ ಬಿಟ್ಟು ಬಂದೆ ಒನ್ ವೀಕ್ ಮಟ್ಟಿಗೆ. ಮಸ್ತ್ ಬೇಜಾರಾಯ್ತು ಅವ್ರನ್ನ ಬಿಟ್ಟು ವಾಪತ್ತಿಗೆ. ಬಟ್ ಇಬ್ಬರು ಅಲ್ಲಿಂದ ಇಲ್ಲಿಂದ ವೀಡಿಯೋ ಮಾಡ್ಕೊಂಡು ಹಂಗೂ ನಮ್ಮ ಮತ್ಸ್ಯಗಂಧ ಎಕ್ಸ್ಪ್ರೆಸ್ ಹೊರಡ್ತು ಕಣಿ. ಸೊ ಇದು ನಾವು ಊರಿಗೆ ಬಪ್ಪತಿ ತೆಗೆದು ಒಂದು ಶಾರ್ಟ್ ಹೆಂಗಿತ್ತಂದರೆ, ಕೋಸ್ಟಲೆಲ್ಲ ಒಂದೇ ಥರ ಇತ್ತು. ಇಲ್ಲೆಲ್ಲ ಸೈಡಿಂದ ಕಾಣ್ತಿಪ್ಪತ್ತಿಗೆ ನಮ್ಮ ನದಿ ಸಿಗ್ತಿದ್ದಿತ್ತು, ಕೆರೆ ಸಿಗ್ತಿದ್ದಿತ್ತು, ಹಂಗೆ ಗ್ರೀನರಿ ಹೆಂಗಿದ್ದಿತ್ತು, ತುಂಬ ಚಂದ ತೋರ್ತಿತ್ತು. ಅಂದರೆ ಸೇಮ್ ಟು ಸೇಮ್ ನಮ್ಮ ಊರು ಹೆಂಗೆ ತೋರುತ್ತೋ ಹಾಗೆ ಅನಿಸ್ತಿದ್ದಿತ್ತು. ಎಷ್ಟೇ ಆದರೂ ಎಲ್ಲ ಕೋಸ್ಟಲ್ ಏರಿಯಾ ಅಲ್ಲ, ಸೊ ಆ ಕಲ್ಚರ್ ಎಲ್ಲ ಡಿಫ್ರೆನ್ಸ್ ಇರುತ್ತೆ ಮತ್ತು ಲ್ಯಾಂಗ್ವೇಜಲ್ಲಿ ಡಿಫ್ರೆಂಟ್ ಇರುತ್ತೆ. ಬಿಟ್ಟರೆ ಅಲ್ಲಿಂದ ವೆದರ್ ಎಲ್ಲ ಸೇಮ್ ಇರುತ್ತೆ. ಹಾಗೆ ಟೈಮ್ ಪಾಸಿಗೆ ಟ್ರೈನಂಗೆ ಬಂದದ್ದು ಸುಕ್ಕ ಬೇಲ್ ತಗೊಂಡು ತಿಂದೆ. ಸೊ ಎಲ್ರೂ ಹಾಗೆ ಒಂದು ರೌಂಡ್ ಕಾಂಬುದು. ಆ ಎಸಿ ಒಳಗೆ ಬೇಗ ಚಳಿ ಚಳಿ ಅನ್ಸ್ತಿತ್ತು. ಸೊ ಬೇಗ ಊಟ ಮಾಡ್ಕೊಂಡು ನಮ್ಮ ಬೆಡ್ಶೀಟ್ನೆಲ್ಲ ಹೊತ್ಕೊಂಡು ಹಾಗೆ ಮನ್ಕಮ್ಮ ಅಂತ ರೆಡಿ ಆಯ್ತು ಕಣಿ. ಹಿಂಗೆ ಕಣ್ಬಿಟ್ಟು ಬೆಳಿಗ್ಗೆ ಕಾಮತಿ ನಮ್ಮ ಊರು ಬಂದಿದ್ದಿತ್ತು. ಸೊ ಒಂದ್ಸತಿ ನಮ್ಮೂರ ಸೈಡೆಲ್ಲ ತೋರ್ತಿತ್ತಂತಂದರೆ ಆಮೇಲೆ ನಾವು ಮನ್ಕಂಬ ಮನ್ಸಾತಿಲ್ಲ, ಎದ್ದು ಎಲ್ಲ ವೀಡಿಯೋಸು ಮಾಡ್ಕೊಂತಿದ್ದೆ. ರೋಡ್ ಆಗಿರ್ಲಕ್ಕ, ನದಿ ಆಗಿರ್ಲಕ್ಕ, ಸೊ ಎಲ್ಲ ಕಾಂಬತಿ ಒಂಥರ ಖುಷಿ ಖುಷಿ ಅನ್ಸುತ್ತೆ. ಅದು ಬೆಳಿಗ್ಗೆ ಬೆಳಿಗ್ಗೆ ಕಾಂಬತಿ ಮಸ್ತ್ ಖುಷಿ ಅನ್ಸುತ್ತೆ. ಹಿಂಗೆ ವಿಡಿಯೋ ಮಾಡ್ಕೊಂಡು ಮುಂದೆ ಬಪ್ಪತಿಗೆ ಸಿಕ್ಕದ್ ನೆಕ್ಸ್ಟ್ ಸ್ಟೇಷನ್ ಕುಂದಾಪುರ. ಸೊ ಕಂಡು ಖುಷಿ ಆಯ್ತು, ಹಾಗೆ ಒಂದು ಝೂಮ್ ಮಾಡ್ಕೊಂಡೆ. ಇನ್ನು ನೆಕ್ಸ್ಟ್ ನಾವು ಇಳು ಸ್ಟಾಪ್ ಬರ್ತದೆ. ಸೊ ನಾನು ರೆಡಿ ಆದೆ. ಇನ್ನೊಂದು 15-20 ನಿಮಿಷದೊಳಗೆ ನಮ್ಮ ಸ್ಟೇಷನ್ನು ಬತ್ತಲ್ದ. ಸೊ ನಮ್ಮ ಸ್ಟೇಷನ್ ರೀಚ್ ಆದಮೇಲೆ ನಾನು ಇಳ್ಕೊಂಡು ಅಲ್ಲಿಂದ ನಡ್ಕೊಂಡು ಬಂದೆ. ಸೊ ಎಸಿ ಕೋಚ್ ತುಂಬ ಹಿಂದೆ ಇಪ್ಪೋದ್ರಿಂದ ತುಂಬ ನಡೀಕಿರುತ್ತೆ ನಮಗೆ. ಹಾಗೆ ನನ್ನ ಪಪ್ಪ ಸಿಕ್ಕರು ಕಣಿ, ಭಾರಿ ಖುಷಿ ಆಯ್ತು. ಅವ್ರನ್ನೊಂದು ಹಾಯ್ ಮಾಡ್ಕೊಂಡು ಅಲ್ಲಿಂದ ನಾವಿಬ್ರು ಬಂತು ಮನೆಗೆ. ಅದೆಷ್ಟೇ ಕಾಸ್ಟ್ಲಿ ಕಾರ್, ಬೈಕಲ್ಲೋ ಅಥವಾ ಫ್ಲೈಟಲ್ಲಿ ಓಡಾಡ್ರು, ಪಪ್ಪನ ಹಿಂದೆ ಹಿಂಗೆ ಕುತ್ಕೊಂಡು ಹೋಪೋದ್ರಂಗೆ ಇಪ್ಪು ಖುಷಿ ಎಲ್ಲೂ ಸಿಕ್ಕುದಿಲ್ಲ ಕಣಿ. ಸೊ ಅದೇ ಸ್ಕೂಟಿ, ಅದೇ ಎಕ್ಸ್ಪ್ಲನೇಷನ್ ಪಪ್ಪಂದ, ಅಲ್ಲಿ ಕಣಿ ಅಂಗಡಿ ಇತ್ತು, ಅದು ಇತ್ತು, ಇದಿತ್ತು ಅಂತ ಹೇಳ್ಕೊಂಡು ಹೇಳ್ಕೊಂಡು ನಾವು ಅಂತೂ ಮನೆಗೆ ಕಣಿ. ಫುಲ್ ಕದ್ರೆ ಎಲ್ಲ ಬಂದಿತ್ತು, ಕಾಂಬಕ್ಕೆ ಮಸ್ತ್ ಖುಷಿ ಆಯ್ತು ಮನೆ ಸುತ್ತಮುತ್ತ ಎಲ್ಲ. ಇದು ಸಂಜೆ ಆಪತ್ತಿಗೆ ಹಾಗೆ ಒಂದು ಕ್ಲಿಪ್ ತಕೊಂಡೆ. ವಿಡಿಯೋ ಕಂಡದಕ್ಕೆ thank you. ಸಿಕ್ಕುವ ಹಂಗಾರ್, ಬಾಯ್.